ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಒಂದಷ್ಟು ಅನುದಾನಗಳನ್ನ ತರಲಾಗಿದೆ ಅಂತ ಸಂಸದ ವಿ ಸೋಮಣ್ಣ ಅವರು ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ. ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದ ವಿ ಸೋಮಣ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ದಾರೆ. ತುಮಕೂರಿನ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೂ ಪ್ರವಾಸ ಮಾಡುವಂತಹ ನಿರ್ಧಾರ ಕೈಗೊಂಡಿದ್ದಾರೆ. ಅಲ್ಲಲ್ಲಿ ಒಂದ್ ಸ್ವಲ್ಪ ಸಭೆಗಳನ್ನ ನಡೆಸಲಿದ್ದಾರೆ. ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವ ವಿ ಸೋಮಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ವಿವಿಧ ಅನುದಾನವನ್ನ ತರಲಾಗುತ್ತೆ ಅನ್ನುವಂತಹ ಭರವಸೆ ಕೊಟ್ಟಿದ್ದಾರೆ. ಶೀಘ್ರವೇ ರೈಲ್ವೆ ಹಾಗೂ ಹೆದ್ದಾರಿ ಕಾಮಗಾರಿಗಳು ಪೂರ್ಣಗೊಳಿಸುವಂತಹ ಕಾರ್ಯ ಆಗುತ್ತೆ. ಇನ್ನು ಹೋಬಳಿ ಮಟ್ಟದಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡಲಿದ್ದಾರೆ Somanna. Hemavathi express link canal ಕಾಮಗಾರಿ ವಿರುದ್ಧ ಸಂಸದರು ಇಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಈಗಾಗಲೇ ತುಂಬಾ ದಿನದಿಂದ ತುಮಕೂರಿನಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಬಗ್ಗೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ ನೂರಕ್ಕೆ ನೂರು ನನ್ನ ವಿರೋಧ ಇದೆ ಅಂತ ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಸಂಸದರಿಗೆ ಸಾಥ್ ಕೊಟ್ಟಿದ್ದಾರೆ. ಹಾಗೆ ಜೊತೆಗೆ ಈ ಸಂದರ್ಭದಲ್ಲಿ ನಗರದ ಶಾಸಕ ಜಿ ಬಿ ಜ್ಯೋತಿಷ್ ಜ್ಯೋತಿ ಗಣೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಸಾಥನ್ನ ಕೊಟ್ಟಿದ್ದಾರೆ. ಆ ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇದು ತುಮಕೂರಿನಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಲೋಕಸಭಾ ಅಂದ್ರೆ ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದ ವಿ ಸೋಮಣ್ಣ ಅವರು ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ. ತುಮಕೂರಿಗೆ ಯಾವ ರೀತಿ ಅಭಿವೃದ್ಧಿಯನ್ನ ತರಬೇಕು, ಎಲ್ಲೆಲ್ಲಿ ಅಭಿವೃದ್ಧಿ ಇಲ್ಲ, ಅದನ್ನೆಲ್ಲ ಪ್ರತಿಯೊಂದು ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ಒಂದಷ್ಟು ಅನುದಾನವನ್ನ ತರಲಾಗಿದೆ ಅನ್ನುವಂಥದ್ದು ಇಲ್ಲಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಗೆ ನನ್ನ ವಿರೋಧವು ಕೂಡ ಇಲ್ಲಿ ಇದೆ. ತುಂಬಾ ದಿನದಿಂದ ಪ್ರತಿಭಟನೆಗಳು ಆಗ್ತಾನೆ ಇದಾವೆ, ಜಾಗೃತಿಗಳು ಈ ರೀತಿಯಾಗಿ ನಡೀತಾನೆ ಇದಾವೆ. ಹಾಗಾಗಿ ಇನ್ನಾನು ಈ ವಿಚಾರವಾಗಿ ಇನ್ನ ಆ ಅಂದ್ರೆ ಚಾಲ್ತಿಯಲ್ಲಿದೆ, ಅಂದ್ರೆ ಇನ್ನ ಈ ವಿಚಾರದಲ್ಲಿ ನಡೀತಾನೆ ಇದೆ, ಚರ್ಚೆ ನಡೀತಾ ಇದೆ. ಹಾಗಾಗಿ ನನ್ನ ವಿರೋಧವು ಕೂಡ ಇಲ್ಲಿ ಇದೆ ಅನ್ನುವಂಥದ್ದು ಇಲ್ಲಿ ಹೇಳಿದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲಿ ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಹಾಗೆ ಸಂಸದರು ಸಂಸದರಿಗೆ ಇಲ್ಲಿ ನಗರದ ಶಾಸಕ ಜಿ ಬಿ ಜ್ಯೋತಿ ಗಣೇಶ್ ಹಾಗೆ ಬಿಜೆಪಿಯ ಕಾರ್ಯಕರ್ತರು ಮುಖಂಡರು ಈ ಸಂದರ್ಭದಲ್ಲಿ ಸಂಸದರಿಗೆ ಸಾಥನ್ನ ಕೊಟ್ಟಿದ್ದಾರೆ.
ಹೋಬಳಿ ಮಟ್ಟಕ್ಕೂ ಬರ್ತೀನಿ ಅನ್ನೋ ಮಾತನ್ನು ಸಾಮಾನ್ಯ ಜನರಿಗೆ, ಮತದಾರರಿಗೆ ವಿನಂತಿ ಮಾಡಿದೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ವಿಶೇಷವಾಗಿ ತುಮಕೂರು ನಗರದಲ್ಲೇ ನಮ್ಮ ಕಚೇರಿ ಇರೋದ್ರಿಂದ ಇಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ನಾವು ಒಂದಲ್ಲ ಒಂದು ಕೆಲಸಗಳಿಗೆ ನಮ್ಮದೇ ಆದಂಥ ಶಾಸಕರು ಇರೋದ್ರಿಂದ ನಡ್ಕೊಂಡು ಹೋಗ್ತದೆ. ತುಮಕೂರು ಗ್ರಾಮಾಂತರವೂ ಕೂಡ ನಮ್ಮದೇ ಶಾಸಕರು ಇರೋದ್ರಿಂದ ಅಲ್ಲಿ ಏನೇನಿದ್ರು ಕೂಡ ಅವರೇ ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ಅದೇ ರೀತಿ ತುರುವೇಕೆರೆ ಮತ್ತು ಚಿಕ್ಕನಾಯಕನಹಳ್ಳಿ ನಮ್ಮ ಎನ್ ಡಿ ಎ ಕೂಟದ ಜನತಾದಳದ ಇಬ್ಬರು ಶಾಸಕರು, ಹಿರಿಯರು ಇಬ್ಬರು ಕೂಡ ಅನುಭವಿಗಳು, ಸುರೇಶ್ ಗೌಡರಾಗೆ ಜ್ಯೋತಿಗಣ್ಣ ಅವರು ಮಾಡ್ತಾ ಇದ್ದಾರೆ. ನಾನು ಒಟ್ಟಾರೆಯಾಗಿ ಪ್ರೈಮ್ ಮಿನಿಸ್ಟರ್ಗಳ ಒಂದು ನಿರ್ದೇಶನದ ಮೇರೆಗೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ದೆಹಲಿಯಲ್ಲಿ ಇರಬೇಕು. ಇನ್ನೆರಡು ದಿನಗಳ ಕಾಲದಲ್ಲಿ ನಿಮ್ಮ ಇಲಾಖೆ ನೋಡಬೇಕು ಮತ್ತು ನಿಮ್ಮ ಕ್ಷೇತ್ರವನ್ನು ಕೂಡ ಯಾವ ರೀತಿ ಮಾಡ್ಕೋತೀರೋ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅನ್ನೋ ಮಾತನ್ನು ಹೇಳಿದ್ರು. ಈಗಾಗಲೇ ಅಧಿವೇಶನ ಮುಗಿದಿದೆ. ನಾನು ಇಪ್ಪತ್ತಾರನೇ ತಾರೀಕಿನಿಂದ ನಿಮಗೆಲ್ಲವನ್ನು ಕೂಡ ಮಾಹಿತಿ ಕೊಡ್ತೀನಿ. ಮೊದಲನೇ ಭಾಗದವಾಗಿ ಒಂದು ವಾರದಲ್ಲಿ ಮೂರು ದಿವಸಗಳ ಕಾಲ, ಗುರುವಾರ, ಶುಕ್ರವಾರ, ಶನಿವಾರ, ಈ ಮೂರು ದಿನಗಳ ಕಾಲ ನನ್ನ ಕ್ಷೇತ್ರದ ಪ್ರತಿಯೊಂದು ತಾಲೂಕುಗಳಿಗೂ ಒಂದೊಂದು ದಿನ ಒಂದೊಂದು ತಾಲೂಕು ಹೋಗ್ತಕ್ಕಂಥದ್ದು. ಆ ಒಂದೊಂದು ತಾಲೂಕಿನಲ್ಲೂ ಕೂಡ ಐದು ಆರು ಹೋಬಳಿಗಳಿವೆ, ಪಟ್ಟಣಗಳಿವೆ, ಪುರಸಭೆಗಳಿವೆ, ಪಟ್ಟಣ ಪಂಚಾಯಿತಿ ಇದೆ, ನಗರಸಭೆ ಇದೆ, ಮಹಾನಗರ ಪಾಲಿಕೆ ಇದೆ. ಇದೆಲ್ಲವನ್ನು ಕೂಡ ಮನಗೊಂಡು ಮಧ್ಯ ಮೊದಲನೇ ಬಾರಿಗೆ ಮಧುಗಿರಿ ತಾಲೂಕಿನ ಬಡವನಹಳ್ಳಿ ಒಂದು ಇದಕ್ಕೆ ಬೆಳಿಗ್ಗೆ ನಾನು ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೂಡ ಅಲ್ಲೇ ಸಾರ್ವಜನಿಕರ ಅಹವಾಲುಗಳನ್ನು ತಿಳ್ಕೊಳ್ಳೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಏನೇನು ಕೆಲಸಗಳಾಗಿದೆ, ಯಾರ್ಯಾವ ರೀತಿ ತೊಂದರೆಗಳಿದೆ ಮತ್ತು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ತಾಲೂಕಾ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕೆಲವು ಅಧಿಕಾರಿಗಳ ಜೊತೆಯಲ್ಲಿ ಪ್ರತಿಯೊಂದು ತಾಲೂಕು ಹೋಗಿ ಆ ಹೋಬಳಿಗೆ, ಒಂದು ಹೋಬಳಿಯಲ್ಲಿ ಐದು ಆರು ಪಂಚಾಯಿತಿಗಳಿರ್ತವೆ, ಕೆಲವು ಕಡೆ ನಾಲ್ಕು ಪಂಚಾಯಿತಿ ಇರ್ತದೆ, ಕೆಲವು ಕಡೆ ಒಂಬತ್ತು ಪಂಚಾಯಿತಿ ಇರ್ತವೆ. ಎಲ್ಲ ಪಂಚಾಯಿತಿ ಅಧ್ಯಕ್ಷಗಳನ್ನು, ಮೆಂಬರ್ಗಳನ್ನು, ಸಾರ್ವಜನಿಕರನ್ನು ಕೂಡ ಕರೆಸಿ ಸುಮಾರು ನಾಲ್ಕು ಗಂಟೆಗೂ ಮೇಲ್ಪಟ್ಟು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಹೋಬಳಿಯಲ್ಲಿ ನಾವು ಇರ್ತಾ ಇದ್ದೀವಿ. ಒಂದು ದಿನಕ್ಕೆ ಎರಡು ಹೋಬಳಿಗೆ ಹೋಗ್ತಾ ಇದ್ದೀನಿ. ಅದರ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಗೆ ಇವತ್ತು ಎಲ್ಲರಿಗೂ ಕೂಡ ಹಂಚ್ತಾ ಇದ್ದೀನಿ. ಎಲ್ಲರಿಗೂ ಕೊಟ್ಟಿದ್ದೀರಾ?